ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮನುಷ್ಯರನ್ನ ಕಟ್ಟಿ ಹಾಕಿ ಥಳಿಸಿ ಕೊಂದು ಹಾಕೋದು, ಮೂತ್ರ ಕುಡಿಸೋದು, ಮಲ ತಿನ್ನಿಸೋದು ಅಥವಾ ಇನ್ನೇನೋ ಮೆರವಣಿಗೆ ಮಾಡಿ ಹೊಡೆದು ಸಾಯಿಸೋದು, ಇಂತಹ ಘಟನೆಗಳನ್ನು ನಾವು UPಯಲ್ಲಿ ಅತಿ ಹೆಚ್ಚಾಗಿ ಕೇಳ್ತಾ ಇರ್ತೀವಿ. ಕೆಲವು ಸಂದರ್ಭಗಳಲ್ಲಿ ಬಿಹಾರದಲ್ಲೂ ನಡೆಯುತ್ತೆ, ಇನ್ನಷ್ಟು ಸಂದರ್ಭಗಳಲ್ಲಿ ಅದನ್ನು ಮಧ್ಯಪ್ರದೇಶದಿಂದ, ರಾಜಸ್ಥಾನದಿಂದ, ಇತರೆ ಹಿಂದಿ ಬೆಲ್ಟ್ ಅಂತ ಏನು ಕರಿತೀವಲ್ಲ ನಾರ್ತ್ ಇಂಡಿಯಾದಲ್ಲಿ, ಆ ಬೆಲ್ಟಲ್ಲಿ ನಾವು ಹೆಚ್ಚಾಗಿ ಅಂತಹ ಕೃತ್ಯಗಳನ್ನು, ಅಂತಹ ಅಮಾನವೀಯ ಅಸಹ್ಯಕರವಾದ ಕೃತ್ಯಗಳನ್ನು ಕೇಳ್ತೀವಿ. ಅದು ಆ್ಯಕ್ಚುಲಿ ಹೆಚ್ಚಾಗಿರೋದು ಉತ್ತರ ಪ್ರದೇಶದಲ್ಲಿ. ಯಾಕೆಂದರೆ ಅಲ್ಲಿ ಜಾತಿ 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 ಹೆಸರಿನಲ್ಲಿ ನಡೆಯದಿರುವಂತಹ ಹಿಂಸೆ, ಕ್ರೌರ್ಯ ಉತ್ತರ ಪ್ರದೇಶದಲ್ಲಿ ಇಲ್ಲವೇ ಇಲ್ಲ. ಇನ್ನು ಧರ್ಮದ ಹೆಸರಿನಲ್ಲೂ ಸಹ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಅಲ್ಲಿ ನಡೀತಾ ಇರುತ್ತೆ. ಅಂಥ UP model, UP ಸಂಸ್ಕೃತಿ ಕರ್ನಾಟಕಕ್ಕೂ ಬಂದಿದೆಯಾ ಅನ್ನುವ ರೀತಿಯಲ್ಲಿ ಬೀದರ್ನಿಂದ ಒಂದು ಸುದ್ದಿ ಬರ್ತಾ ಇದೆ. ಬೀದರ್ನಲ್ಲಿ ಒಬ್ಬ ವ್ಯಕ್ತಿಯನ್ನ ಕಟ್ಟಿ ಹಾಕಿ ಥಳಿಸಿ ಥಳಿಸಿ ಕೊಂದು ಹಾಕಿದ್ದಾರೆ. ಸೊ ಏನಾಯಿತು ಇಡೀ ಪ್ರಕರಣ, ಯಾರು ಆ ವ್ಯಕ್ತಿ, ಏನು ಕಾರಣ, ಅದನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಬೀದರ್ನಲ್ಲಿ ಮೊನ್ನೆ ಒಂದು ವಿಡಿಯೋ ವೈರಲ್ ಆಯಿತು ಬೀದರ್ನಿಂದ. ಏನು ಅಂದರೆ, ಒಂದು ವ್ಯಕ್ತಿಯನ್ನ ಕಟ್ಟಿ ಹಾಕಿದ್ದಾರೆ, ಥಳಿಸ್ತಾ ಇದ್ದಾರೆ ಆತನನ್ನ. ಒಂದು ದೇವಸ್ಥಾನದ ಮುಂದೆ ನಡೀತಾ ಇರುವಂತಹ ಘಟನೆ ಅದು. ಆ ವಿಡಿಯೋ ಬಂದ ನಂತರ ಅದರ ಬಗ್ಗೆ ವಿವರಗಳು ಹೊರಗಡೆ ಬರೋದಕ್ಕೆ ಶುರುವಾಯಿತು. ಪೊಲೀಸರು ಸಹ ಅದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನದು ಅಂದ್ರೆ, ಆ ವ್ಯಕ್ತಿ ಮಹಾರಾಷ್ಟ್ರ ಮೂಲದ ವಿಷ್ಣು ಅನ್ನುವಂತಹ ವ್ಯಕ್ತಿ, ಬೀದರ್ನ ಚಿಂತಕಿ ಅನ್ನುವಂತಹ ಪ್ರದೇಶದಲ್ಲಿರುವಂತಹ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಪೂಜಾ ಅನ್ನುವಂತಹ ಒಂದು ಮಹಿಳೆಯೊಂದಿಗೆ ಇವನಿಗೆ ಪ್ರೇಮ ಇತ್ತಂತೆ, ಸಂಬಂಧ ಇತ್ತಂತೆ. ಅದು ಅಕ್ರಮ ಸಕ್ರಮ ಎಲ್ಲವೂ ಮಿಕ್ಸ್ ಆಗಿತ್ತು ಅಂತ ಅನ್ಸುತ್ತೆ. ಆ ಒಂದು ವ್ಯಕ್ತಿಯನ್ನ ಆ ಪೂಜಾ ಅನ್ನುವಂಥವರ ಕುಟುಂಬದವರು ಹಿಡ್ಕೊಂಡು ಹೊಡೆದು ಹೊಡೆದು ಸಾಯಿಸ್ತಿರುವಂತಹ ವಿಡಿಯೋ ಅದು. ಆ ಪೂಜಾ ಅನ್ನುವಂಥವರ ತಂದೆ ಅಶೋಕ್, ಸೋದರ ಗಜಾನನ್ ಅನ್ನುವಂಥವರು ಅವನನ್ನ ಹಿಡ್ಕೊಂಡು ಹೊಡಿತಿದ್ದಾರೆ. ಯಾಕೆ ಹೊಡಿತಿದ್ದಾರೆ? ಈ ಪೂಜಾ ಅನ್ನುವಂಥವಳಿಗೆ ಮೊದಲೇ ಮದುವೆಯಾಗಿದೆ, ಮಕ್ಕಳು ಇದ್ದಾರೆ. ಆದರೆ ಈ ಒಂದು ವಿಷ್ಣು ಅನ್ನುವವನ ಮೇಲೆ ಪ್ರೀತಿ. ಅವನು ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯವನು. ಅವನು ಹೇಗೆ ಲಿಂಕ್ ಆದ ಅದರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲಿಯವರೆಗೆ ಹೊರಗಡೆ ಬಂದಿಲ್ಲ. ಬಟ್ ಇವರಿಬ್ಬರಿಗೂ ಸಹ ಪ್ರೀತಿ ಆಯಿತು. ಅವಳು ಗಂಡ ಮತ್ತು ಮಕ್ಕಳನ್ನು ಬಿಟ್ಟು ಅವನ ಜೊತೆ ಸ್ವಲ್ಪ ದಿನ ಇರೋಕೆ ಹೋಗಿದ್ಲು. ಇದು ಈ ಕುಟುಂಬಕ್ಕೂ ಗೊತ್ತಿತ್ತು, ಯಾರು ಪೂಜಾ ಕುಟುಂಬಕ್ಕೂ ಗೊತ್ತಿತ್ತು. ಆರಂಭದಲ್ಲಿ ಅವ್ರಿಗೂ ಯಾವುದೋ ಸಮಸ್ಯೆ ಇರಲಿಲ್ವಂತೆ. ಹೀಗಂತ ವಿಷ್ಣು ತಾಯಿ ಒಬ್ಬರು, ವಿಷ್ಣು ತಾಯಿ ಲಕ್ಷ್ಮಿ ಅಂತ ಅವರು ಹೇಳಿದ್ದಾರೆ. ಅವರ ಹೇಳಿಕೆಯಲ್ಲಿ ಹೇಳಿದ್ದಾರೆ, ಅವರಿಬ್ಬರಿಗೂ ಸಂಬಂಧ ಇದ್ದದ್ದು ಪೂಜಾ ಕುಟುಂಬಕ್ಕೆ ಗೊತ್ತಿತ್ತು, ಅವರು ಅದಕ್ಕೆ ಓಕೆ ಅನ್ಕೊಂಡೇ ಇದ್ರು.
ಅದಕ್ಕೇನು ಕಾರಣನೋ ಗೊತ್ತಿಲ್ಲ, ಓಕೆ ಅನ್ಕೊಂಡಿದ್ರು. ಕೆಲವು ದಿನ ಪೂಜಾ ಮತ್ತು ನನ್ನ ಮಗ ವಿಷ್ಣು ಇಬ್ಬರ ನಡುವೆ ಸಂಬಂಧ ಇತ್ತು ಅಂತ. ಆದರೆ ಇತ್ತೀಚೆಗೆ 3 ತಿಂಗಳ ಹಿಂದೆ ಪೂಜಾ ಜಗಳ ಆಡಿಕೊಂಡು ವಿಷ್ಣುವಿಂದ ದೂರ ಆಗಿ ತವರು ಮನೆಗೆ ಬಂದಿದ್ಲು. ತವರು ಮನೆಗೆ ಬಂದು ಅಲ್ಲಿ ಉಳ್ಕೊಂಡಿದ್ಲು. ಆ ಸಂದರ್ಭದಲ್ಲಿ ಅವಳನ್ನ ನೋಡೋದಕ್ಕೆ ಅಂತ ವಿಷ್ಣು ಮತ್ತು ಇನ್ನೊಂದಿಬ್ಬರು ಅವನ ಸ್ನೇಹಿತರು ಅಲ್ಲಿಗೆ ಬಂದಿದ್ದಾರೆ. ಅವರನ್ನ ಕಂಡಂತಹ ಪೂಜಾ ತಂದೆ ಅಶೋಕ್, ಸೋದರ ಗಜಾನನ್ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಷ್ಟೊತ್ತಿಗೆ ಅವನ ಜೊತೆಯಲ್ಲಿದ್ದಂತಹ ಇಬ್ಬರು ಪರಾರಿಯಾಗಿದ್ದಾರೆ. ಇವನು ಮಾತ್ರ ಸಿಗಾಕೊಂಡಿದ್ದಾನೆ. ಸುಮಾರು 2-3 ಗಂಟೆಗಳ ಕಾಲ ಆತನನ್ನ ದೊಣ್ಣೆಗಳಿಂದ ಕಟ್ಟಿಹಾಕಿ ದೊಣ್ಣೆಗಳಿಂದ ಬಾರಿಸಿ ಬಾರಿಸಿ ಇಟ್ಟಿದ್ದಾರೆ. ಪೊಲೀಸರಿಗೆ ಮಾಹಿತಿ ಹೋಗಿದೆ, ಈ ರೀತಿ ಒಬ್ಬ ವ್ಯಕ್ತಿಯನ್ನ ಇಲ್ಲಿ ಹೊಡಿತಾ ಇದ್ದಾರೆ ಅಂತ. ಅದು ಚಿಂತಕಿ ಗ್ರಾಮದ ಪೊಲೀಸ್ ಸ್ಟೇಷನ್ ಪೊಲೀಸರು ಅಲ್ಲಿಗೆ ತಲುಪ್ತಾರೆ. ತಲುಪಿದ ತಕ್ಷಣ ಅವನು ಅರೆಪ್ರಜ್ಞಾ ಅವಸ್ಥೆಯಲ್ಲಿರ್ತಾನೆ. ಅವನನ್ನು ಕರ್ಕೊಂಡು ಹೋಗಿ ಸ್ಥಳೀಯ ಚಿಂತಕಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿ ತುಂಬ ಸೀರಿಯಸ್ ಆಗಿದೆ, ಇಲ್ಲಿ ಆಗಲ್ಲ ಅಂತ ಹೇಳಿದ ತಕ್ಷಣ ಆತನನ್ನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಆತ ತೀರು ಹೋಗಿದ್ದಾನೆ. ಈಗ ಈ ತಂದೆ ಅಶೋಕ್ ಮತ್ತೆ ಸೋದರ ಗಜಾನನ್ ವಿರುದ್ಧ ಕೊಲೆ ಸೆಕ್ಷನ್ಗಳನ್ನು ಸಹ ಸೇರಿಸಿ ಅವರಿಬ್ಬರನ್ನ ಬಂಧನ ಮಾಡಿದ್ದಾರೆ. ಆದರೆ ಇಲ್ಲಿ ನಾವು ಬೆಚ್ಚಿ ಬೀಳಬೇಕಾಗಿರುವಂಥದ್ದು ಈ ರೀತಿಯಾದಂಥ ಅಮಾನುಷವಾದಂತಹ ಘಟನೆ. ಅದು ಹಾಡ ಹಗಲೇ ಎಲ್ಲರ ಕಣ್ಣೆದುರುಗಡೆ ಹೊಡೆದು ಸಾಯಿಸೋದು, ಇದು ಉತ್ತರ ಪ್ರದೇಶದ ಸಂಸ್ಕೃತಿ ಅಂತಲೇ ನಾವು ಹೇಳಬೇಕು. ಯಾಕಂದ್ರೆ ಅಲ್ಲಿಂದಲೇ ಇಂತಹ ಸುದ್ದಿಗಳು ನಿರಂತರವಾಗಿ ಬರ್ತವೆ. ಮೊನ್ನೆ ಮೊನ್ನೆ ಕೂಡ ಬಂತು, ಮೂತ್ರ ಕುಡಿಸೋದು, ಎಂಜಲು ನೆಕ್ಕಿಸೋದು, ಮೊನ್ನೆ ಮೊನ್ನೆ ಕೂಡ ಸುದ್ದಿಗಳು, ಹೊಡೆದು ಸಾಯಿಸೋದು, ಇದೇ, ಬೇರೆ ಏನೂ ನಡೆಯಲ್ಲ ಅಲ್ಲಿ. ಇದೇ ಕೆಲಸಗಳು ಅವ್ರಿಗೆ, ಇದರಲ್ಲೇ ಬ್ಯುಸಿ ಇರ್ತಾರೆ. ಎಲೆಕ್ಷನಲ್ಲಿ ಯಾರು ಧರ್ಮದ ನಶೆ ಏರಿಸ್ತಾರೋ ಅವ್ರಿಗೆ ಓಟ್ ಹಾಕ್ಬಿಡ್ತಾರೆ. ಓಟ್ ಹಾಕಿದ ಮಾರನೇ ದಿನನೇ ಗಂಟು ಮೂಟೆ ಕಟ್ಕೊಂಡು ಬೆಂಗಳೂರು, ಚೆನ್ನೈ, ಹೈದರಾಬಾದು, ಮುಂಬೈ ಅಂತ ಈ ಕಡೆಗೆ ಕೂಲಿ ಹರಿಸ್ಕೊಂಡು ಬರ್ತಾರೆ. ಪಾನಿಪುರಿ ಮಾರ್ಕೊಂಡಿರ್ತಾರೆ. ಮತ್ತೆ ಎಲೆಕ್ಷನ್ ಟೈಮ್ಗೆ ಅಲ್ಲಿ ಹೋಗಿ ಧರ್ಮಾಂಧತೆಯಲ್ಲಿ ಓಟ್ ಹಾಕಿ ಮತ್ತೆ ವಾಪಸ್ ಇಲ್ಲಿಗೆ ಬರ್ತಾರೆ. ಯಾರು ಇಲ್ಲಿಗೂ ಬರದೆ ಅಲ್ಲಿಯೂ ಕೆಲಸ ಸಿಗದೆ ಇರ್ತಾರೋ ಇಂಥ ನೀಚ ಕೃತ್ಯಗಳನ್ನು ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅಲ್ಲಿ ಜಾತಿ ಅನ್ನುವಂಥ ವಿಷ, ಧರ್ಮ ಅನ್ನುವಂಥ ನಶೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ಸರ್ಕಾರಿ ಪ್ರಾಯೋಜಿತವಾಗಿಯೇ ನಡೀತಾ ಇರುತ್ತೆ ಆ ನಶೆ. ಸರ್ಕಾರದ ಪ್ರತಿನಿಧಿಗಳೇ, ಮುಖ್ಯಮಂತ್ರಿಗಳೇ, ಮಂತ್ರಿಗಳೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಮಾತಾಡ್ಕೊಂಡಿರ್ತಾರೆ. ದಲಿತರ ಮೇಲೆ ನಡೆಯುವಂತಹ ದೌರ್ಜನ್ಯಗಳನ್ನ, ಆ ದೌರ್ಜನ್ಯಗಳನ್ನು ಮಾಡುವವರನ್ನ ರಕ್ಷಣೆ ಮಾಡುವಂತಹ ಕೃತ್ಯಗಳನ್ನ, ಕಾರ್ಯಗಳನ್ನ ಜಾತಿಯ ಕಾರಣಕ್ಕೆ, ವೋಟ್ ಬ್ಯಾಂಕ್ ಕಾರಣಕ್ಕೆ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅಲ್ಲಿ ಅವರಿಗೆ ಅದು ಸಾಮಾನ್ಯ ಆಗೋಗ್ಬಿಟ್ಟಿದೆ, ಸಂಸ್ಕೃತಿಯ ಭಾಗ ಆಗ್ಬಿಟ್ಟಿದೆ. ಬಟ್ ಕರ್ನಾಟಕದಂತಹ ರಾಜ್ಯದಲ್ಲಿ ಇದು ಅಪರೂಪದ ಘಟನೆಗಳು ನಡೆಯೋದೇ ಇಲ್ಲ ಅಂತಲ್ಲ, ನಡೀತವೆ, ಬಟ್ ಬಹಳ ಅಪರೂಪದ ಘಟನೆಗಳು. ಸೊ ಆ ಸಂಸ್ಕೃತಿ ಇಲ್ಲಿಗೆ ಬರೋದು ಬೇಡ. ಅದು ಬಹಳ ಕೆಟ್ಟ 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 ಸಂಸ್ಕೃತಿ, ಅದು ನೀಚಾತಿ ನೀಚ ಸಂಸ್ಕೃತಿ. ಅದು ಏನಾದರೂ ತಪ್ಪು ಮಾಡಿದರೆ, ಏನೇ ಸಮಸ್ಯೆ ಇದ್ರೂ ಸಹ ಅದಕ್ಕೆ ಕಾನೂನಿದೆ, ಪೊಲೀಸ್ ಇದೆ, ಆ ಮೂಲಕ ಹೋಗೋದು ಬಿಟ್ಟು ಈ ರೀತಿ ಕ್ರೌರ್ಯ ಭರಿತವಾಗಿ ಹಾಡ ಹಗಲೇ ಸಾರ್ವಜನಿಕವಾಗಿ ಹೊಡೆದು ಸಾಯಿಸೋದಿದೆಯಲ್ಲ, ಅದನ್ನು ನಾವು ಯಾವತ್ತೂ ಸಹ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಬೀದರ್ನಲ್ಲಿ, ಕರ್ನಾಟಕದ ಬೀದರ್ನಲ್ಲಿ ಅದು ನಡೆದಿದೆ. ಈಗ ಇದರ ಬಗ್ಗೆ ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಜನರಿಗೆ ಒಂದು ಸಂದೇಶವನ್ನು ಕೊಡಬೇಕು. ಇಂತಹದನ್ನು ನಾವು ಸಹಿಸೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರಬಹುದು, ಗೃಹ ಮಂತ್ರಿ ಪರಮೇಶ್ವರ್ ಆಗಿರಬಹುದು, ಇಬ್ಬರೂ ಸಹ ಇದರ ಕುರಿತಾಗಿ ಗಂಭೀರವಾಗಿ ನೋಡಬೇಕಾಗತ್ತೆ. ಪೊಲೀಸರು ಸಹ ಯಾವುದೇ ರೀತಿಯಾದಂತಹ ತಪ್ಪುಗಳು ಆಗದಂತೆ ಆ ಕೇಸನ್ನು ಮುಂದೆ ತಗೊಂಡೋಗಿ ಸರಿಯಾದ ಶಿಕ್ಷೆಯನ್ನು ಕೊಡಿಸ್ಬೇಕು. ಆಗ ಮಾತ್ರ ಇತರರಿಗೆ ಭಯ ಬರುತ್ತೆ. ಇಂತಹ ನೀಚ ಸಂಸ್ಕೃತಿ ಮತ್ತೆ ಮರುಕಳಿಸೋದಕ್ಕೆ ಹೆದರ್ಬೇಕಾಗತ್ತೆ, ಹೆದರಿಕೆಯನ್ನು ಹುಟ್ಟಿಸ್ಬೇಕಾಗತ್ತೆ. ಈ ರೀತಿ ಮಾಡಿದ್ರೆ ನಮಗೆ ಉಗ್ರ ಶಿಕ್ಷೆ ಆಗತ್ತೆ ಅಂತ. ಆಗ ಮಾತ್ರ ಇಂತಹ ಸಂಸ್ಕೃತಿ ನಮ್ಮ ರಾಜ್ಯಕ್ಕೆ ಆಗಾಗ ಬರದೇ ಇರುತ್ತೆ ಅಷ್ಟೇ. ಅದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.